ಇದೊಂದು ಫೈನಾನ್ಸಿಂಗ್ ಕಂಪನಿ. ಓಕೆ, ಆ ಒಂದು ಕಂಪನಿಯಲ್ಲಿ ನಿಮಗೆ ಥರ್ಡ್ ಪಾರ್ಟಿಯಾಗಿ ಅವರು ಈ ಥರ ಸಾಲ ಸೌಲಭ್ಯವನ್ನು ಒದಗಿಸಿಕೊಡ್ತಾರೆ. ಮಾತ್ರವಲ್ಲ, ಕೆಲವೊಂದು ಸಾಲಗಳು ಅವರು ಪಡೆದುಕೊಂಡಂತಹ ಸಾಲಗಳು ಆಲ್ರೆಡಿ ಮನ್ನಾ ಆಗಿದೆ ಅನ್ನುವಂತಹ ವಿಚಾರ ಕೂಡ ಬರ್ತಾ ಇದೆ. ಸರ್ಕಾರಗಳು ಕೆಲವೊಂದು ಸಾಲಗಳನ್ನು ಮನ್ನಾ ಮಾಡುತ್ತೆ. ಸೊ ಆ ಒಂದು ರೀತಿಯಲ್ಲಿ ಈ ಒಂದು ಸಾಲವನ್ನು ಮನ್ನಾ ಮಾಡಿದೆ. ಆದರೆ ನಿಮ್ಮಿಂದ ಪಡೆದುಕೊಳ್ಳುವಂತಹ ಸಾಲವನ್ನು, ಅಸಲನ್ನು, ಬಡ್ಡಿಯನ್ನು ಎಲ್ಲವನ್ನು ಇವಾಗಲೂ ನಿರಂತರವಾಗಿ ಪಡಿತಾ ಇದ್ದಾರೆ. RBI ದಾಖಲೆ ಇಲ್ಲದ, ವೆರಿಫೈಡ್ ಅಲ್ಲದ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ನೀವು ಸಾಲವನ್ನು ಪಡ್ಕೊಂಡಿದ್ರೆ ಯಾವ ರೀತಿಯಲ್ಲಿ ಅದನ್ನು ನಿವಾರಿಸ್ಬೋದು, ಆ ಒಂದು ಟೆನ್ಷನನ್ನು ಯಾವ ರೀತಿ ಫ್ರೀ ಮಾಡ್ಕೊಳ್ಬೋದು ಅನ್ನೋದು ಈ ಒಂದು ಆರ್ಟಿಕಲ್ನಲ್ಲಿ ಇದೆ. ನೋಡು, ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ಆರ್ಟಿಕಲ್, ಸಾಮಾಜಿಕವಾಗಿ ಒಂದು ಕಳಕಳಿ ಮೂಡಿಸುವಂತಹ, ಮನವರಿಕೆ ಅರಿವು ಮೂಡಿಸುವಂತಹ ಒಂದು ಆರ್ಟಿಕಲ್. ಸೊ ಅದರಿಂದಾಗಿ ತಿಳುವಳಿಕೆ ಇರುವವರು ಇಲ್ಲದವರಿಗೆ ಈ ಒಂದು ಆರ್ಟಿಕಲನ್ನು ಓದಿ ಆದರೂ ಮನವರಿಕೆ ಮಾಡಿಕೊಡಿ. ಯಾಕಂತಂದರೆ ಬಹಳಷ್ಟು ಸ್ಪಷ್ಟವಾಗಿ ಬರೆದಿದ್ದಾರೆ, ಅಂದರೆ ಸಾಮಾನ್ಯ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಬರೆದಿದ್ದಾರೆ. ಸೊ ಇದಕ್ಕಾಗಿ ಅವರಿಗೆ ಸೆಲ್ಯೂಟನ್ನು ಹೊಡಿಬೇಕು ನಮ್ಮ ಶಶಿಕಲಾ ಮೇಡಮ್ ಅವರಿಗೆ. ಒಂದು ಮಗುವಿನ ಎರಡು ಆಡಿಯೋ ಬಹಳಷ್ಟು ಇಂಪಾದಂತಹ ಮುಗ್ಧವಾದಂತಹ ಒಂದು ಮಾತಲ್ಲಿ ಹೇಳು, ನಾವು ಕೇಳುವಾಗಲೇ ಸೌಜನ್ಯ ಹೋರಾಟಗಳಿಂದ ನಮಗೆ ಖುಷಿ ಖುಷಿ ಆಗುತ್ತೆ ಆ ಒಂದು ಆಡಿಯೋನ ಕೇಳುವಾಗ. ದಯವಿಟ್ಟು ಆ ಒಂದು ಆಡಿಯೋವನ್ನು ಕೇಳಿ ಮೊದಲು. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ವಿಡಿಯೋದಲ್ಲಿ ಸ್ಪೆಷಲ್ ಆದಂತಹ ಎರಡು ಕಂಟೆಂಟನ್ನು ಹಿಡ್ಕೊಂಡು ಬಂದಿದ್ದೇನೆ. ಮೊದಲನೇದು ಬಹಳಷ್ಟು ಉಪಯುಕ್ತಕಾರಿಯಾದ ಕಾರಣ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೋಡಿ ನಿಮ್ಮ ಸಹಚರರಿಗೆ, ನಿಮ್ಮ ಸ್ನೇಹಿತ ವರ್ಗಕ್ಕೆ, ನಿಮ್ಮ ಕುಟುಂಬದವರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡೋಕ್ಕೆ ಮರಿಬೇಡಿ. ಇನ್ನೊಂದು ಸಣ್ಣ ಪುಟ್ಟ ಮಗುವಿನ ಒಂದು ಆಡಿಯೋ, ಮುಗ್ಧವಾದಂತಹ ಒಂದು ಆಡಿಯೋ ಈ ಒಂದು ವಿಡಿಯೋ ಕೊನೆಯಲ್ಲಿ ಕೇಳಿಸ್ತೀನಿ. ಸೊ ಅದರಿಂದಾಗಿ ಯಾವುದೇ ಈ ಒಂದು ವಿಡಿಯೋವನ್ನು ಎಲ್ಲಿವರೆಗೂ ತಪ್ಪಿಸಬೇಡಿ, ಕೊನೆಯವರೆಗೂ ನೋಡಿ. ಯಾಕಂತಂದರೆ ಬಹಳಷ್ಟು ಉಪಯುಕ್ತವಾದಂತಹ ಒಂದು ಮಾಹಿತಿ. ಮೊದಲನೇದಾಗಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ಆರ್ಟಿಕಲ್, ಬೇರೆ ಯಾರೂ ಅಲ್ಲ ಇದನ್ನು ಬರೆದಿರೋದು, ಶಶಿಕಲಾ ಮೇಡಮ್ ಅವರು. ನಮ್ಮ ಸೌಜನ್ಯ ಹೋರಾಟದಲ್ಲಿ ನಿರಂತರವಾಗಿ ಎಲ್ಲ ಏನು ಜಿಲ್ಲೆಗಳಲ್ಲೂ ಸಕ್ರಿಯವಾಗಿ ಕಾರ್ಯಾಚರಣೆ ನಡೆಸ್ತಾ ಇರುವಂತಹ ಓರ್ವ ನಾಯಕಿ ಅಂತ ಹೇಳ್ಬೋದು. ಸೊ ಅವರ ಆರ್ಟಿಕಲ್ ಒಂದು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಯಾವ ವಿಚಾರಕ್ಕೆ ಅಂದರೆ, ಇವತ್ತು ಸಂಘ ಸಂಸ್ಥೆಗಳಲ್ಲಿ, ಅಂದರೆ ಧರ್ಮಸ್ಥಳ ಸಂಘವನ್ನೇ ಹಿಡಿಯುವುದಾದರೂ ಅಥವಾ ಇನ್ನಿತರ ಯಾವುದೇ ಸಂಘಗಳನ್ನು ನೋಡುವುದಾದರೂ, ಕ್ಯಾಲ್ಕುಲೇಟ್ ಮಾಡುವುದಾದರೂ, ಹಲವು ವ್ಯಕ್ತಿಗಳು ಸಾಲಗಾರರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಕೂಡ ಬರ್ತಾಯಿದ್ರು. ಸೊ ಇದನ್ನು ನಿವಾರಣೆ ಮಾಡ್ಬೋದು ಅಂತಲೂ ಹೇಳ್ಬೋದು, ಅಥವಾ ಆ ಒಂದು ವ್ಯಕ್ತಿಗಳಿಗೆ ಧೈರ್ಯ ತುಂಬುವಂತಹ ಒಂದು ಆರ್ಟಿಕಲ್ ಅಂತಲೂ ಹೇಳ್ಬೋದು. ಸೊ ಅದರಿಂದಾಗಿ ಈ ಒಂದು ಆರ್ಟಿಕಲ್ ನಿಮಗೆ ನೀವು ಮೊದಲು ನೀವು ಕೇಳಿ, ಮತ್ತೆ ನಿಮ್ಮ ಯಾರೆಲ್ಲ ಸಂಬಂಧಿ ವರ್ಗ ಇದೆಯೋ ಅವರಿಗೆಲ್ಲ ಕಳಿಸ್ಕೊಡಿ. ಬಹಳಷ್ಟು ಉಪಯುಕ್ತವಂತಹ ಒಂದು ಆರ್ಟಿಕಲ್. ಓಕೆ, ಯಾವುದೇ ಸಂಸ್ಥೆಗಳಲ್ಲಿ, ಅಂದರೆ RBI ದಾಖಲೆ ಇಲ್ಲದ, ವೆರಿಫೈಡ್ ಅಲ್ಲದ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ನೀವು ಸಾಲವನ್ನು ಪಡ್ಕೊಂಡಿದ್ರೆ ಯಾವ ರೀತಿಯಲ್ಲಿ ಅದನ್ನು ನಿವಾರಿಸ್ಬೋದು, ಆ ಒಂದು ಟೆನ್ಷನನ್ನು ಯಾವ ರೀತಿ ಫ್ರೀ ಮಾಡ್ಕೊಳ್ಬೋದು ಅನ್ನೋದು ಈ ಒಂದು ಆರ್ಟಿಕಲ್ನಲ್ಲಿ ಇದೆ. ನೋಡು, ನಿಮಗೆ ಅರ್ಥವಾಗ್ತದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಮಾತಂತೂ ಹೇಳ್ತೇನೆ. ನೀವು ಈ ದೇಶದಲ್ಲಿ ಕಳ್ಳತನ ಮಾಡಿ, ಕೊಲೆ ಮಾಡಿ ಅಥವಾ ಅತ್ಯಾಚಾರ ಮಾಡಿದರೂ ಕೂಡ ನಿಮ್ಮನ್ನು ಮೂರನೇ ವ್ಯಕ್ತಿಗೆ ಶಿಕ್ಷಿಸುವ ಹಕ್ಕಿಲ್ಲ. ಒಂದು ವೇಳೆ ಆತ ನೀವು ಮಾಡಿದ್ದಕ್ಕೆ ನಿಮ್ಮನ್ನು ದಂಡಿಸಿದರೆ ಆತನಿಗೂ ಶಿಕ್ಷೆ ಆಗುತ್ತದೆ. ಯಾಕಂದರೆ ಇಲ್ಲಿನ ಕಾನೂನು ಮತ್ತು ನ್ಯಾಯಾಂಗ ವ್ಯವಸ್ಥೆ ಎಲ್ಲವನ್ನ ತೀರ್ಮಾನ ಮಾಡಬೇಕು. ಅಂದರೆ ಏನೇ ವಿಚಾರ ಬಂದರೂ ಅದನ್ನು ನ್ಯಾಯಾಂಗ ಕಾನೂನು ವ್ಯವಸ್ಥೆ ಎದುರಿಸುತ್ತೆ. ಓಕೆ, ಅದನ್ನು ಇನ್ನೊಂದು ಮೂರನೇ ವ್ಯಕ್ತಿ, ಅಂದರೆ ಇವಾಗ ಎರಡು ವಿಚಾರಗಳು ಇಬ್ಬರ ನಡುವೆ ವಾಗ್ವಾದ ನಡೀತಾ ಇದೆ, ನಾನು ಹೋಗಿ ತೀರ್ಮಾನ ಮಾಡಲಿಕ್ಕೆ ಖಂಡಿತ ಆಗುವುದಿಲ್ಲ ಅಥವಾ ನಾನು ನಿಮ್ಮನ್ನು ದಂಡಿಸಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಕಾನೂನು ವ್ಯವಸ್ಥೆ ಅನ್ನೋದಿದೆ. ಓಕೆ, ಆ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಎಲ್ಲ ನಡೆಯುತ್ತೆ, ಕಾನೂನೇ ಎಲ್ಲವನ್ನ ತೀರ್ಮಾನ ಮಾಡಬೇಕು. ಈಗ ನೀವು ಮಾಡಿರುವುದು ಸಾಲ, ಅಂದರೆ ಯಾವುದಾದ್ರೂ ಒಂದು ಸಂಘ ಸಂಸ್ಥೆಯಲ್ಲಿ ನೀವು ಸಾಲ ಮಾಡಿದ್ದೀರಾ ಅಂದ್ಕೊಳ್ಳಿ. ಇಲ್ಲಿ ಸಾಲ ಕೇವಲ ನಿಮ್ಮದು ಮಾತ್ರ ಅಲ್ಲ, ಅದೆಷ್ಟೋ ಶ್ರೀಮಂತರು ಹೆಚ್ಚು ಹೆಚ್ಚು ಕೋಟಿ ಕೋಟಿ ಸಾಲ ಮಾಡಿ ಈ ದೇಶವನ್ನು ಬಿಟ್ಟವರಿದ್ದಾರೆ. ಓಕೆ, ಇಲ್ಲಿ ಎಷ್ಟೋ ಶ್ರೀಮಂತರು ಕೂಡ ಸಾಲಗಾರರೇ, ಅವರು ಕಾನೂನು ಅರಿತು ಅದನ್ನು ಬಗೆಹರಿಸಿಕೊಳ್ತಾ ಇದ್ದಾರೆ, ತಪ್ಪಿಸಿಕೊಳ್ತಾನೂ ಇದ್ದಾರೆ. ಯಾವುದೇ ಫೈನಾನ್ಸ್ ಆಗಲಿ ಬ್ಯಾಂಕ್ ಆಗಲಿ, ಅದು ಈ ದೇಶದ RBI register ಆಗಿದ್ದರೆ ಅದು ಕಾನೂನು ಮುಖಾಂತರ ನಿಮ್ಮ ಮೇಲೆ ಕ್ರಮ ಜರುಗಿಸಲು ಸಾಧ್ಯ ಆಗುತ್ತೆ. ಆದರೆ ನಿಮ್ಮನ್ನು ಬೈದು ಹೊಡೆದು ಅಥವಾ ನೇರವಾಗಿ ನಿಮ್ಮ ಆಸ್ತಿ ಜಪ್ತಿ ಮಾಡಿಕೊಳ್ಳುವ ಅಧಿಕಾರ ಅದಕ್ಕೂ ಕೂಡ ಇಲ್ಲ. ಇನ್ನು ಈ ಗ್ರಾಮೀಣ ಅಭಿವೃದ್ಧಿ ಒಂದು ವ್ಯವಸ್ಥಿತ ಲೇವಾದೇವಿ ಬಡ್ಡಿ ವ್ಯವಹಾರ. ಇಲ್ಲಿ ಯಾವುದೇ ರೀತಿಯ ಮುಖ್ಯ ದಾಖಲೆ ನೀವು ಕೊಟ್ಟಿಲ್ಲ ಅಂದರೆ ಯಾವುದೇ ಹಣಕಾಸು ವ್ಯವಹಾರಕ್ಕೆ ಮುಖ್ಯವಾಗಿ ಬೇಕಿರುವುದು ಪಾನ್ ಕಾರ್ಡ್. ನೀವು ಅದನ್ನು ನೀಡಿಲ್ಲ, ಆದ್ದರಿಂದ ನಿಮ್ಮ ಮುಂದಿನ ಯಾವುದೇ ಬ್ಯಾಂಕ್ ವ್ಯವಹಾರಕ್ಕೂ ಇದು ತೊಡಗಂತೂ ಆಗುವುದೇ ಇಲ್ಲ. ಅತಿಯಾದ ಬಡ್ಡಿ ದರ, ಇದನ್ನು ನೀವು ಮುಖ್ಯವಾಗಿ ಗಮನಿಸಬೇಕು. ಅತಿಯಾದ ಬಡ್ಡಿ ದರ. ಓಕೆ, ಸೌಜನ್ಯ ಹೋರಾಟಕ್ಕಿಂತ ಮೊದಲು ಇದರಲ್ಲಿ ಬಡವರ ರಕ್ತ ಇರುವಂತೆ 3 ದುಪ್ಪಟ್ಟು ಹಣವನ್ನು ಹಿಂಪಡಿತಾ ಇದ್ದರು. ಹೀಗೆ ಮಾಡುವುದು ನಮ್ಮ ನ್ಯಾಯಾಂಗದ ಪ್ರಕಾರ ತಪ್ಪು. ಅಂದರೆ ಬಡ್ಡಿ, ಚಕ್ರ ಬಡ್ಡಿ ಈ ಥರ 3 ಪಟ್ಟು ಪಡ್ಕೊಳ್ಳೋದು. 1,000 ನೀವು ಪಡ್ಕೊಂಡಿದ್ರೆ 4-5 ಸಾವಿರ ಬಡ್ಡಿ ಮುಖಾಂತರನೇ ಕಟ್ಟಬೇಕು ಅಂತಹ ಒಂದು ಪರಿಸ್ಥಿತಿ ಇತ್ತು. ನೀವು ಈಗಲೂ ಕಟ್ಟುವುದಿಲ್ಲ ಎಂದು ಹೇಳುತ್ತಿಲ್ಲ, ಬದಲಾಗಿ ನಿಮ್ಮ ಹಕ್ಕು ಎಂದರೆ ನಿಮ್ಮ ದಾಖಲೆ ಪತ್ರವನ್ನು ಕೇಳ್ತಾ ಇದ್ದೀರಿ. ನಿಮ್ಮ ಬ್ಯಾಂಕ್ ಖಾತೆ ಇರ್ಬೋದು ಅಥವಾ ಯಾವ ರೀತಿಯಲ್ಲಿ ಬ್ಯಾಂಕಲ್ಲಿ ಜಮೆ ಮಾಡ್ತಾ ಇದ್ದೀರಾ, ಆ ಒಂದು ದಾಖಲೆಯನ್ನು ನೀವು ಕೇಳ್ತಾ ಇದ್ದೀರಾ. ಇಲ್ಲಿ ನೀವು ಯೋಚಿಸಬೇಕು ಏನಂದರೆ, ನೀವು ಸಾಲ ತೆಗೆದುಕೊಳ್ಳುವ ಜನ ಮತ್ತು ಅದನ್ನು ತೀರಿಸುವ ಹೊಣೆ ಹೊತ್ತವರು. ನಿಮಗೆ ಕೊಟ್ಟಿರುವವರು ಯಾರು? ಓಕೆ, ನಿಮಗೆ ಯಾರು ಕೊಟ್ಟಿರುವುದು? ಡ್ರಾಮಾಧಿಕಾರಿ ಹೇಳುವಂತೆ ಕೊಟ್ಟಿದ್ದು ಬ್ಯಾಂಕ್ ಅಲ್ವೇ? ಈ ಒಂದು ಆರ್ಟಿಕಲಲ್ಲಿ ಈ ಥರ ಬರೆದಿದೆ. ಓಕೆ, ಡ್ರಾಮಾಧಿಕಾರಿ ಹೇಳುವಂತೆ ಕೊಟ್ಟಿದ್ದು ಬ್ಯಾಂಕ್ ಅಲ್ವೇ? ಈಗ ಇರುವ ವ್ಯಾಜ್ಯ ನಿಮಗೂ ಬ್ಯಾಂಕ್ ಸಿಬ್ಬಂದಿಗೂ. ಓಕೆ, ಹೀಗಿರುವಾಗ 7ನೇ ತರಗತಿ ಓದಿದ ನಿಮ್ಮ ಊರಿನ ಆ ಹೆಂಗಸರಿಗೆ ನೀವು ಯಾಕೆ ಹೆದರ್ತಾ ಇದ್ದೀರಿ, ಭಯಪಡ್ತಾ ಇದ್ದೀರಿ?
ಅವರು ಇಲ್ಲಿ ಮಧ್ಯವರ್ತಿಗಳು. ಯಾಕಂದರೆ ಅವರ ಕೆಲಸ ಇದರ ಮಾಹಿತಿ ಕೊಡುವುದು, ಜನರನ್ನು ಸೇರಿಸುವುದು, ನಿಮ್ಮ ಬಡ್ಡಿ ಹಣದಿಂದ ಕಮಿಷನನ್ನು ಪಡೆಯುವುದು. ಯಾವುದೇ ಜಾಗದ ದಾಖಲೆ ನೀವು ನೀಡಿಲ್ಲ, ನಿಮ್ಮ ಬ್ಯಾಂಕ್ ಖಾತೆ ನೀವು ಏನು ಕೊಟ್ಟಿಲ್ಲ, ನಿಮ್ಮ ಪ್ಯಾನ್ ಕಾರ್ಡು ಕೂಡ ನೀಡಿಲ್ಲ. ಹೀಗಿರುವಾಗ ಯಾವುದೇ ಮನೆಗೆ ಪ್ರವೇಶ ಮಾಡಿ ಅಥವಾ ಬಲಾತ್ಕಾರದಿಂದ ಹಣ ವಸೂಲಿ ಮಾಡಲು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾರಿಗೂ ಹಕ್ಕನ್ನು ನೀಡಿಲ್ಲ, ಅವಕಾಶವನ್ನು ನೀಡಿಲ್ಲ. ಯಾವುದೇ ಬ್ಯಾಂಕ್ ಸಾಲ ಕೊಟ್ಟರೂ ಅದನ್ನು ವಸೂಲಿ ಮಾಡಲು ಕೋರ್ಟ್ ಮುಖಾಂತರ ನೋಟಿಸನ್ನು ಕಳುಹಿಸದೆ ವಸೂಲಿ ಮಾಡುವ ಹಕ್ಕು ಅದಕ್ಕೂ ಇಲ್ಲ, ಅಂದರೆ ಆ ಒಂದು ಸಂಸ್ಥೆಗೂ ಇಲ್ಲ. ಈಗ ಸರಿಯಾಗಿ ತಿಳಿದುಕೊಳ್ಳಿ, ನಮ್ಮ ದೇಶದಲ್ಲಿ ಕಿರು ಆರ್ಥಿಕ ಸಾಲ ನೀಡಬಹುದು, ಆದರೆ ಅದಕ್ಕೂ ಕೆಲವೊಂದು ನಿಯಮಗಳು ಮತ್ತು ಸಾಲದ ಪ್ರಮಾಣ ನಿಬಂಧನೆಗಳು ಇದೆ. ಆದರೆ ಇಲ್ಲಿ ಎಲ್ಲವನ್ನ ಗಾಳಿಗೆ ತೂರಲಾಗಿದೆ. ಎಷ್ಟೋ ಕಡೆಗಳಲ್ಲಿ ಇವರು ಕೊಡುವ ಹಣ ಗಂಡಸರಿಗೆ ಮದ್ಯ ಕುಡಿಯಲು ಮಾತ್ರ ಉಪಯೋಗ ಆಗ್ತಾ ಇದೆ. ಮಾತ್ರ ಅಲ್ಲ, ನಂತರ ಅದನ್ನು ಕಟ್ಟುವಂತಹ ಆ ಒಂದು ವಾಪಸ್ ಸಾಲ ತೆಗೆದುಕೊಂಡಂತಹ ಸಾಲವನ್ನು ಕಟ್ಟುವಂತಹ ಬಾಧ್ಯತೆ ಹೆಂಗಸರ ಮೇಲೆ, ಆ ಒಂದು ಹೊಣೆಯನ್ನು ಹೆಂಗಸರು ಹೊರ್ತಾ ಇದ್ದಾರೆ. ಕೃಷಿ ಕೈಕೊಟ್ಟು ಎಷ್ಟೋ ಜನ ಈ ಸಾಲದಿಂದ ಜೀತದ ಹಾಳಾಗಿದ್ದಾರೆ. ಎಷ್ಟೋ ಜನ ತಂದೆ ತಾಯಿ ಮಾಡಿದ ಸಾಲಕ್ಕೆ ವಿದ್ಯಾಭ್ಯಾಸವನ್ನು ಕೂಡ ಬಿಟ್ಟಿದ್ದಾರೆ. ಈ ಕಿರು ಸಾಲವನ್ನು ಯಾವ ಕಾರಣಕ್ಕೆ ನೀಡಿದ್ದೇವೆ ಎನ್ನುವ ದಾಖಲೆ ಕೂಡ ಅವರಲ್ಲಿ ಇರಲೇಬೇಕು, ಆದರೆ ಅವರಲ್ಲಿ ಅದು ಇಲ್ಲ. ಡ್ರಾಮಾಧಿಕಾರಿ ಎಷ್ಟು ಬಾರಿ ಹೇಳಿದ್ದಾನೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಅದು ಬ್ಯಾಂಕ್ ಕೊಟ್ಟಿರುವ ಸಾಲ. ಹೀಗಿರುವಾಗ ಅವನ ಚೇಲಾಗಳಿಗೆ ನಿಮ್ಮ ಮನೆಗೆ ಬರುವ ಅಧಿಕಾರವಂತೂ ಖಂಡಿತವಾಗಿಯೂ ಇಲ್ಲ. ಪ್ರತಿನಿತ್ಯ ಈ ಸಮಸ್ಯೆ ಕುರಿತು ಸಾಯುವ ಬದಲು ಸತ್ತರೆ ಹೋಗಲಿ ಅಂತ ಧೈರ್ಯ ಮಾಡಿಕೊಂಡು ಹೋಗಿ ಕಂಪ್ಲೇಂಟ್ ಕೊಡಿ. ಮೊದಲೇ ಬೇಕಾದರೂ ಹೇಳಿಬಿಡಿ, ಯಾರೆಲ್ಲ ಮನೆಗೆ ಬರ್ತಾ ಇದ್ದಾರೆ ಅವರಲ್ಲಿ ನಾನು ನಾಳೆ ಕಂಪ್ಲೇಂಟ್ ನಿಮ್ಮ ಮೇಲೆ ಕೊಡುತ್ತೇನೆ, ನಾವು ಕೋರ್ಟ್ ಆದೇಶ ಬಂದ ಮೇಲೆ ಕಟ್ಟುತ್ತೇವೆ ಅಂತ ಹೇಳಿ. ಏನೂ ಆಗಲಿಕ್ಕೆ ಹೋಗುವುದಿಲ್ಲ. ನೀವು ಯಾರಾದರೂ ಇದನ್ನು ನಿಲ್ಲಿಸಲಿ ಅಂತ ಹೇಗಾದರೂ ನಾವು ಬದುಕುತ್ತೇವೆ ಅಂತ ಅಂದುಕೊಂಡಿದ್ದರೆ ಆ ಒಂದು ರೀತಿಯಲ್ಲಿ ಅಂದುಕೊಂಡು ಸುಮ್ಮನೆ ಇರಬೇಡಿ, ಕಂಪ್ಲೇಂಟ್ ಮಾಡಿ ಮುಂದುವರಿಯಿರಿ. ಉತ್ತಮವಾದಂತಹ ಒಂದು ಆರ್ಟಿಕಲ್. ಯಾಕಂತಂದರೆ ಇದು ಸಾಮಾಜಿಕವಾಗಿ ಒಂದು ಕಳಕಳಿ ಮೂಡಿಸುವಂತಹ, ಮನವರಿಕೆ ಅರಿವು ಮೂಡಿಸುವಂತಹ ಒಂದು ಆರ್ಟಿಕಲ್. ಸೊ ಅದರಿಂದಾಗಿ ತಿಳುವಳಿಕೆ ಇರುವವರು ಇಲ್ಲದವರಿಗೆ ಈ ಒಂದು ಆರ್ಟಿಕಲನ್ನು ಓದಿ ಆದರೂ ಮನವರಿಕೆ ಮಾಡಿಕೊಡಿ. ಯಾಕಂತಂದರೆ ಬಹಳಷ್ಟು ಸ್ಪಷ್ಟವಾಗಿ ಬರೆದಿದ್ದಾರೆ, ಅಂದರೆ ಸಾಮಾನ್ಯ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಬರೆದಿದ್ದಾರೆ. ಸೊ ಇದಕ್ಕಾಗಿ ಅವರಿಗೆ ಸೆಲ್ಯೂಟನ್ನು ಹೊಡಿಬೇಕು ನಮ್ಮ ಶಶಿಕಲಾ ಮೇಡಮ್ ಅವರಿಗೆ. ಏನೇ ಇರಲಿ, ಆ ಒಂದು ಆರ್ಟಿಕಲ್ ಬಹಳಷ್ಟು ಉಪಯುಕ್ತ ಆಗಿದೆ. ನಿಮ್ಮ ಯಾರೆಲ್ಲ ಇದ್ದಾರೆ ಈ ಒಂದು ಸಂಸ್ಥೆ, ಸಂಘ ಸಂಸ್ಥೆಗಳಲ್ಲಿ ಬಿದ್ದು ಹೊರಳಾಡ್ತಾ ಇದ್ದಾರೆ, ಅವರಿಗೆ ಕಳುಹಿಸಿಕೊಡಿ. ಓದಲು ಬರದಿದ್ದವರಿಗೆ ಇದನ್ನು ಓದಿ ಹೇಳಿ ಆದರೂ ಅರ್ಥ ಮಾಡಿಸ್ಕೊಳ್ಳಿ. ಯಾಕಂತಂದರೆ ಅವರಲ್ಲಿರುವಂತಹ ಒಂದು ಭಯ, ಈ ಒಂದು ಸಂಸ್ಥೆಯಿಂದ ನಾವು ಪಡ್ಕೊಂಡಿದ್ದೇವೆ, ಏನೆಲ್ಲ ಚಿಂತೆ ಇರ್ಬೋದು ದೇವರ ಬಗ್ಗೆ, ದೇವರ ದೇವಸ್ಥಾನ ಆ ರೀತಿ ಈ ರೀತಿ ಅಂತ. ಆದರೆ ಇದು ಯಾವುದೂ ಅಲ್ಲ, ಇದೊಂದು ಫೈನಾನ್ಸಿಂಗ್ ಕಂಪನಿ. ಓಕೆ, ಆ ಒಂದು ಕಂಪನಿಯಲ್ಲಿ ನಿಮಗೆ ಥರ್ಡ್ ಪಾರ್ಟಿಯಾಗಿ ಅವರು ಈ ಥರ ಸಾಲ ಸೌಲಭ್ಯವನ್ನು ಒದಗಿಸಿಕೊಡ್ತಾರೆ. ಮಾತ್ರವಲ್ಲ, ಕೆಲವೊಂದು ಸಾಲಗಳು ಅವರು ಪಡೆದುಕೊಂಡಂತಹ ಸಾಲಗಳು ಆಲ್ರೆಡಿ ಮನ್ನಾ ಆಗಿದೆ ಅನ್ನುವಂತಹ ವಿಚಾರ ಕೂಡ ಬರ್ತದೆ. ಸರ್ಕಾರಗಳು ಕೆಲವೊಂದು ಸಾಲಗಳನ್ನು ಮನ್ನಾ ಮಾಡುತ್ತೆ. ಸೊ ಆ ಒಂದು ರೀತಿಯಲ್ಲಿ ಈ ಒಂದು ಸಾಲವನ್ನು ಮನ್ನಾ ಮಾಡಿದೆ. ಆದರೆ ನಿಮ್ಮಿಂದ ಪಡೆದುಕೊಳ್ಳುವಂತಹ ಸಾಲವನ್ನು, ಅಸಲನ್ನು, ಬಡ್ಡಿಯನ್ನು ಎಲ್ಲವನ್ನು ಇವಾಗಲೂ ನಿರಂತರವಾಗಿ ಪಡಿತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೂಡ ಈ ಸಂಸ್ಥೆಗಳ ಮೇಲಿದೆ. ಸೊ ಆದ್ದರಿಂದಾಗಿ ಯಾರು ಈ ಒಂದು ವಿಚಾರದ ಬಗ್ಗೆ ತಲೆ ಕೆಡಿಸಿಕೊಂಡು ಕಟ್ಟಬೇಕಾದಂತಹ ಅವಶ್ಯಕತೆ ಇಲ್ಲವೇ ಇಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ಈ ಒಂದು ಆರ್ಟಿಕಲಲ್ಲಿ ಬರೆದಿದ್ದಾರೆ. ಸೊ ಅದರಿಂದಾಗಿ ಈ ಒಂದು ಆರ್ಟಿಕಲನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸಿ ಮನವರಿಕೆ ಮಾಡಿಕೊಡಿ. ಇನ್ನು ಅಂದರೆ ಸಾಮಾಜಿಕ ಈ ಒಂದು ವಾಟ್ಸಪ್ಗಳಲ್ಲಿ ಪ್ರತ್ಯೇಕವಾಗಿ ಒಂದು ಮಗುವಿನ ಎರಡು ಆಡಿಯೋ ಬಹಳಷ್ಟು ಇಂಪಾದಂತಹ ಮುಗ್ಧವಾದಂತಹ ಒಂದು ಮಾತಲ್ಲಿ ಹೇಳು, ನಾವು ಕೇಳುವಾಗಲೇ ಸೌಜನ್ಯ ಹೋರಾಟ ಕೇಳಿದ ನಮಗೆ ಖುಷಿ ಖುಷಿ ಆಗುತ್ತೆ ಆ ಒಂದು ಆಡಿಯೋನ ಕೇಳುವಾಗ. ದಯವಿಟ್ಟು ಆ ಒಂದು ಆಡಿಯೋವನ್ನು ಕೇಳಿ ಮೊದಲು.
ಜೈ ಸೌಜನ್ಯಕ್ಕ, ಜೈ ಸೌಜನ್ಯಕ್ಕನ ಹೋರಾಟಗಾರರಿಗೂ. ಜೈ ತಿಮ್ಮರೋಡಿ ಜಯ, ತಿಮ್ಮರೋಡಿ ಜಯ ಟೀಮ್.
ಒಂದು ಮನಸ್ಸಿಗೆ ಒಂದು ರೀತಿಯಲ್ಲಿ ಮುದ ನೀಡುವಂತಹ ಒಂದು ವಾಯ್ಸ್, ಮಗು ಬಹಳಷ್ಟು ಮುಗ್ಧತನದಿಂದ.
ನಮ್ಮಪ್ಪನಿಂದ ಇವತ್ತೊಂದು ದಿವಸ ಖುಷಿ ಇತ್ತು.
ಯಾಕಂತಂದರೆ ಒಂದು ಹೆಣ್ಣಿಗೆ ಅನ್ಯಾಯವಾದಂತಹ ಸಂದರ್ಭದಲ್ಲಿ ನಾವು ನಮ್ಮ ಮಕ್ಕಳಿಗೆ ಇದರ ಬಗ್ಗೆ ಒಂದು ಅರಿವು ಮೂಡಿಸಿದರೆ ಮುಂದೊಂದು ದಿನ ಇಂತಹ ಒಂದು ಏನು ಅನಾಹುತದಲ್ಲಿ ಸಿಕ್ಕಿ ಬೀಳದೆ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಇದೊಂದು ಸಹಕಾರಿಯಾಗ್ಬೋದು ಖಂಡಿತವಾಗಿಯೂ.
ಸೌಜನ್ಯಕ್ಕ ನಾಳೆ ಸಿಕ್ಕೋದು ಜಾಸ್ತಿ ದಿನ ಇಲ್ಲ, ಇನ್ನು ಸಿಕ್ಕೇ ಸಿಗ್ತಾರೆ.
ನಾವು ನಮ್ಮ ಈ ಒಂದು ತಲೆಮಾರು, ನಮ್ಮ ತಲೆಮಾರು ಬಿಟ್ಟು ಒಂದು ಹೊಸ ತಲೆಮಾರಿಗೆ ಇದರ ಬಗ್ಗೆ ಮೊದಲೇ ಪರಿಚಯಿಸಿಕೊಟ್ರೆ ಅದೊಂದು ದೊಡ್ಡ ಅನಾಹುತವನ್ನು ತಡೆಯುವಂಥ ಒಂದು ವ್ಯವಸ್ಥೆಯನ್ನು ಇವಾಗಲೇ ಮಾಡಿದಂತಾಗುತ್ತೆ. ಸೊ ಅದರಿಂದಾಗಿ ಯಾರು ತಮ್ಮ ಮಕ್ಕಳಿಗೆ ಹೋರಾಟದ ಬಗ್ಗೆ, ಹೋರಾಟದ ಕಿಚ್ಚನ್ನು ಮೂಡಿಸಬೇಕು. ಯಾಕಂತಂದರೆ ಮುಂದೊಂದು ದಿನ ನಾವು ಇಲ್ಲದೇ ಇರ್ಬೋದು, ಆದರೆ ಮುಂದಿನ ಪೀಳಿಗೆ ಈ ಒಂದು ರೀತಿಯಲ್ಲಿ ಏನು ತಮ್ಮನ್ನು ತಾವೇ ಆ ಒಂದು ವಿಚಾರದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದರೆ ಇಂತಹ ಅನಾಹುತಗಳು ಖಂಡಿತವಾಗಿ ಮುಂದೆ ಆಗಬಾರ್ದು, ಆಗಲಿಕ್ಕೂ ಇಲ್ಲ. ಸೊ ಅದರಿಂದಾಗಿ ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರ ನಿಮಗೆ ಇಷ್ಟ ಅನಿಸಿದರೆ, ಅರ್ಥ ಆಗಿದರೆ ಮುಂದಿನ ಜನರಿಗೆ, ಅಂದರೆ ನಿಮ್ಮಂತಹ ಬೇರೆಯವರಿಗೂ ಕಳುಹಿಸಿಕೊಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.